3 ಅಥವಾ 5ನೇ ವರ್ಷದಲ್ಲಿ ಚೌಲವನ್ನು ಆಚರಿಸಿದ್ರೆ ಅದಕ್ಕೂ ಕೂಡ ಚೌಲೋಪನಯನ ಅಂತ ಕೂಡ ಹೇಳ್ತಾರೆ. ಮಗುವಿನ 7 ಅಥವಾ 9ನೇ ವರ್ಷದಲ್ಲಿ ಉಪನಯನ ಮಾಡುವ ಪದ್ಧತಿ ಉಂಟು. ಈ ಉಪನಯನದಲ್ಲಿ ಅಂದರೆ ಅವನಿಗೆ ಬ್ರಹ್ಮೋಪದೇಶ ಆದ ನಂತರ ಅವನು ದ್ವಿಜ ಅಂದರೆ ಎರಡನೆಯ ಹುಟ್ಟು, ಮರು ಹುಟ್ಟು ಅವನಿಗೆ ಆಗುತ್ತೆ ಅನ್ನತಕ್ಕಂತಹ ಒಂದು ನಂಬಿಕೆ ಇದೆ. ಈಗ ಉಪನಯನಕ್ಕೆ ದಿನ ಮಗುವನ್ನು ಹಸೆಗೆ ಕರೆಯತಕ್ಕಂತಹ ಹಾಡು. ಬಾರೈಯ್ಯಾ ರಾಮ ಹರೋಷದಿಂದಲೇ ಈಗ ನೀರೆಯರು ಕರೆವರು ಮೆರವೋ ಪೀಠಕ್ಕೆ ಬೇಗ ಬಾ ಬಾರೈಯ್ಯಾ ರಾಮ. ಮುತ್ತು ರತ್ನದ ಹಸೆ ಚಿತ್ರಗಳ ಬಿಡಿಸಿದರು ಒತ್ತು ಮಾಂಗನೆಯರು ಕರೆಯೋತಿಹರು. ಒತ್ತಿ ತೈಲವ ನಿನಗೆ ಮಂಗಳ ಸ್ನಾನವನ್ನು ಮತ್ತೆ ಮಾಡಿಸಲು ತಾವು ಕಾದಿಹರೋ ಬಾರೈಯ್ಯಾ ರಾಮ ಹರೋಷದಿಂದಲೀಗ ನೀರೆಯರು ಕರೆವೋರು ಮೆರೆವೋ ಪೀಠಕ್ಕೆ ಬೇಗ ಬಾ. ಇಂದಿನ ಶುಭ ದಿನದಿ ತಂದೆ ದಶರಥರಾಯ ಮೌಂಜಿ ಬಂಧನವ ನಿನಗೆ ಮಾಡಬೇಕೆಂದು ಬಂದು ಮೋದದಿ ನಿಂದು ಚಂದದಿ ಮಾತೆಯರು ಅಂದದ ಆಸೆಗೀಗ ಕರೆಯುತ್ತಿಹರು ಬಾರೈಯ್ಯಾ ರಾಮ. ಇಂಪಿನಿಂದಲೇ ಪಾಡಿ ಸಂಪಿಗೆಣ್ಣೆಯ ನೊತ್ತಿ, ಇಂಪಿನಿಂದಲೇ ಪಾಡಿ ಸಂಪಿಗೆಣ್ಣೆಯ ನೊತ್ತಿ ಪಂಕಜಾಕ್ಷಗೆ ಮೊದದಿ ಆರತಿಯ ನೆತ್ತಿ ಸೊಕ್ಕಿನಿಂದಲೇ ಮೆರೆವ ಸುರರ ಖಂಡಿಸಲು ಸೊಂಪಿನಿಂದಲೇ ಮೆರೆದು ಸುಜನರ ಪೊರೆಯುತ್ತಲಿಹ ಬಾರೈಯ್ಯಾ ರಾಮ. ಹರುಷದಿಂದಲೀಗ ನೀರೆಯರು ಕರೆವೋರು ಮೆರೆವ ಪೀಠಕ್ಕೆ ಬೇಗ ಬಾರೈಯ್ಯಾ ರಾಮ.